ನೀವು ಕೇಳಿದ್ದು ನಾವು ಹೇಳಿದ್ದು ಶುರು ಮಾಡ್ಬಿಡೋಣ ಪ್ರಶ್ನೋತ್ತರ. ನೀವು ಬರೆದಂತ ಪತ್ರವನ್ನ ಈಗ ಓದ್ತೀನಿ. ನಿಮ್ಮ ಸಮಸ್ಯೆಯನ್ನು ಅಮ್ಮಂಗೆ ಹೇಳ್ತೀನಿ, ಅಮ್ಮ ಅದಕ್ಕೆ ಒಂದು ಪರಿಹಾರವನ್ನು ಸೂಚಿಸ್ತಾರೆ. ಅಮ್ಮ ನಮಸ್ಕಾರಮ್ಮ. ನಮ್ಮ ಅಭಿಮಾನಿಯ ಒಂದು ಪತ್ರ ಓದುವಂತ ಸಮಯ. ನಮಸ್ಕಾರ ಸಿಹಿ ಕಹಿ ಚಂದ್ರು ಮತ್ತು ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ ಅವರಿಗೆ. ನಾನು ನಿಮ್ಮ ಕಾರ್ಯಕ್ರಮದ ದೊಡ್ಡ ಅಭಿಮಾನಿ, ಪ್ರತಿನಿತ್ಯ ನಿಮ್ಮ ಕಾರ್ಯಕ್ರಮ ತಪ್ಪದೆ ನೋಡುತ್ತೇನೆ. ನನ್ನ ಪ್ರಶ್ನೆ ಗೌರಿ ಅಮ್ಮನಿಗೆ, ನನ್ನ ಹೆಸರು ನನ್ನ ಹೆಸರು ಅಮೂಲ್ಯ, ನನಗೆ ಮೂಗಿನ ಮೇಲೆ ಬ್ಲ್ಯಾಕ್ ಹೆಡ್ಸ್ ಆಗಿದೆ, ಇದಕ್ಕೆ ಏನಾದ್ರು ಪರಿಹಾರವನ್ನ ಹೇಳಿ. ಬಹಳ ಜನ ಇದನ್ನ ಹೇಳಿದಾರಮ್ಮ, ಬ್ಲ್ಯಾಕ್ ಹೆಡ್ಸ್ ಪ್ರಾಬ್ಲಮ್.
ತುಂಬ ಸರಳ, ಮನೆಯಲ್ಲಿರೋ ಸಾಮಾನಲ್ಲೇ ಪದಾರ್ಥದಲ್ಲೇ ನೀವು ಇದನ್ನು ಸರಿಪಡಿಸ್ಕೊಳ್ಳೋಕೆ ಸಾಧ್ಯತೆ ಇದೆ. ಇದಕ್ಕೆ ಬೇಕಾಗೋದು ಒಂದು ನಿಂಬೆಹಣ್ಣು, ಒಂದು ಅರ್ಧ ಚಮಚ ಸಕ್ಕರೆ ಅಷ್ಟೇ. ನಿಂಬೆಹಣ್ಣಿನ ರಸ ಹಿಂಡ್ಕೊಳ್ಳಿ, ಬೀಜ ಎಲ್ಲ ತೆಗೆದು ಒಂದು ಸಣ್ಣ ಬಟ್ಲಿಗೆ ಹಾಕ್ಕೊಳ್ಳಿ. ಅದಕ್ಕೆ ಒಂದು ಅರ್ಧ ಚಮಚ ಸಕ್ಕರೆ ಹಾಕ್ಕೊಳ್ಳಿ. ಸುಮ್ಮನೆ ಅದನ್ನು ಮಿಶ್ರ ಮಾಡಿ ಇಟ್ಕೊಳ್ಳಿ. ಅದನ್ನು ತೆಗೆದು ಈ ಮೂಗಿನ ಭಾಗಕ್ಕೆ, ಈ ಎಲ್ಲ ಭಾಗಕ್ಕೂ ಹಾಕಿ ಒಂದು ಎರಡು ನಿಮಿಷ ಹಿಂಗೆ ಚೆನ್ನಾಗಿ ನೀವು ರಬ್ ಮಾಡ್ಕೊಳ್ಬೇಕು. ಹಾಗೆ ಉಜ್ಜಿಕೊಳ್ಳುವಾಗ ಆ ಸಕ್ಕರೆ ಸ್ವಲ್ಪ ತರಿ ತರಿಯಾಗಿರುತ್ತಲ್ಲ, ಅದು ಅದನ್ನೆಲ್ಲ ಎಳ್ಕೊಂಡು ಬರುತ್ತೆ ಹೊರಕ್ಕೆ. ಕೈಯಲ್ಲಿ ಒಂದು ಕೈಯಲ್ಲಿ ಕಾಟನ್ ಇಟ್ಕೊಳ್ಳಿ, ಒಂದು ಕೈಯಲ್ಲಿ ರಬ್ ಮಾಡಿ. ಆ ರಬ್ ಮಾಡ್ದಾಗೆ ಮಾಡ್ದಾಗೆ ಅದನ್ನು ಕಾಟನಲ್ಲಿ ಹಿಂಗೆ ಒರೆಸ್ಕೊತಾ ಬನ್ನಿ. ಕಾಟನ್ನಲ್ಲಿ ನೋಡಿ ನಿಮಗೆ ಚೆನ್ನಾಗಿ ಕಪ್ಪುಗಳು ಬಂದು ಬರುತ್ತೆ, ವಾಪಸ್ಸು ಕೈಗೆ ಬರುತ್ತೆ. ಅದನ್ನ ನೋಡಿದಾಗ ನಿಮ್ಗೆ ಎಷ್ಟು ಬಂತು ಅಂತಲೂ ಗೊತ್ತಾಗತ್ತೆ. ಹಾಗೆ ಒಂದು ಎರಡು ಸಲ ಮೂರು ಸಲ ಈ ಜಾಗಕ್ಕೆ ಈ ಜಾಗಕ್ಕೆ ಮತ್ತು ಇಂತಹ ಕಡೆಗೆಲ್ಲನೂ ಅದನ್ನು ಸ್ವಲ್ಪ ರಬ್ ಮಾಡ್ತಾ ಬಂದಿದ್ದೆ. ಆದರೆ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸು ಎಲ್ಲ ಹೊರಕ್ಕೆ.